ಆತ್ಮೀಯ ವೀಕ್ಷಕರೇ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಒಂದು ಗುಡ್ ನ್ಯೂಸ್ ಅಂತಾನೂ ಕೂಡ ಹೇಳ್ಬೋದು. ಯಾಕಂದ್ರೆ S C S T category ಅವ್ರಿಗೆ ಈಗಾಗಲೇ ಅಮೌಂಟು ಡಿಸೆಂಬರ್ ತಿಂಗಳಲ್ಲಿ ಕ್ರೆಡಿಟ್ ಆಗ್ತಾ ಇತ್ತು. ಬಟ್ ಜನವರಿಯಲ್ಲಿ ಒ ಬಿ ಸಿ ಕ್ಯಾಟಗರಿ ಅವರಿಗೆ, ವಿದ್ಯಾಶ್ರೀ ಅವರಿಗೆ ಹದಿನೈದು ಸಾವಿರ ಅಮೌಂಟ್ ಬಂದಿದೆ. ಮತ್ತು ಅದರ ಜೊತೆಗೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಏನು ಅರ್ಜಿ ಹಾಕಿದ್ರಲ್ಲ, ಅವರಿಗೆ ಎಂಟು ಸಾವಿರ ಅಮೌಂಟ್ ಬಂದಿದೆ ಅಂತೇಳಿ ಅಪ್ಡೇಟ್ ಬಂದಿದೆ. ಈಗಾಗಲೇ ಡಿ ಬಿ ಟಿ ಕೆಲವೊಂದು ಸ್ಟೇಟಸ್ ಚೇಂಜ್ ಆಗಿದೆ. ಏನೆಲ್ಲ D B T awaited, D B T pushed, no ಅಂತ ತೋರಿಸ್ತಾ ಇತ್ತು. ಎಲ್ಲಿ ಅಮೌಂಟ್ ಮೆನ್ಷನ್ ಆಗಿತ್ತು ನೋಡಿ, ಡಿ ಬಿ ಟಿ ಸ್ಟೇಟಸಲ್ಲಿ ಚೆಕ್ ಮಾಡಿದಾಗ ಯಾರಿಗೆಲ್ಲ ಅಮೌಂಟ್ ಮೆನ್ಷನ್ ಆಗಿತ್ತು ಅಷ್ಟು ಅಮೌಂಟು ಇವತ್ತು ಮಾರ್ನಿಂಗಿಂದನೇ ಕ್ರೆಡಿಟ್ ಆಗ್ತಾ ಇದೆ. ಬಟ್ ನಿಮಗೂ ಕ್ರೆಡಿಟ್ ಆಗಿದೆಯೋ ಇಲ್ಲೋ, ಯಾವ ಜಿಲ್ಲೆಯಿಂದ ಈ ವಿಡಿಯೋ ನೋಡ್ತಾ ಇದ್ರಲ್ಲ, ಕ್ರೆಡಿಟ್ ಆಗಿದೆಯೋ ಇಲ್ಲೋ ಅನ್ನೋದನ್ನು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಬಗ್ಗೆ ನಾವು ಹೆಚ್ಚಾಗಿ ತಿಳ್ಕೊಂಡು ಅಪ್ಡೇಟನ್ನು ನಿಮಗೆ ತಿಳಿಸೋದಕ್ಕೆ ಅನುಕೂಲ ಆಗುತ್ತೆ. ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಗ್ಗೆ ಬಂದಿರತಕ್ಕಂಥ ಅಪ್ಡೇಟ್ ಸ್ನೇಹಿತರೆ. ಮತ್ತು ಇದರ ಜೊತೆಗೆ ಕೆಲವೊಂದಿಷ್ಟು ಅಮೌಂಟು ಕೆಲವು ಒ ಬಿ ಸಿ ಕ್ಯಾಟಗರಿ ಅವ್ರಿಗೆ ಕ್ರೆಡಿಟ್ ಆಗ್ತಾದೆ, but general, S C, S T ಇವರಿಗೆ ಕ್ರೆಡಿಟ್ ಆಗ್ತಾ ಇಲ್ಲ. ಬಟ್ ಡಿ ಡಿ ಬಿ ಟಿ ಸ್ಟೇಟಸಲ್ಲಿ awaited eight thousand, awaited fifty thousand, awaited four thousand, D B T no, verification complete ಆಗಿಲ್ಲ ಅಂತ ಹೇಳಿ ತೋರಿಸ್ತಾ ಇದ್ರೆ ಇವ್ರು ಏನು ಮಾಡಬೇಕು ಅಂತ ಕೂಡ ಕಮೆಂಟ್ ಮಾಡಿದ್ರೆ. ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ಡಿ ಬಿ ಟಿ ಸ್ಟೇಟಸಲ್ಲಿ ಏನಾದರೂ ತೋರಿಸ್ಲಿ, ಅಮೌಂಟ್ ಮೆನ್ಷನ್ ಆಗಿದ್ದರೆ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ ಅಮೌಂಟ್ ಬರುತ್ತೆ ಅಂತೇಳಿ ಅಪ್ಡೇಟ್ ಇದೆ. ಯಾಕಂದರೆ ಈಗಾಗಲೇ ಒ ಬಿ ಸಿ ಆಲ್ಮೋಸ್ಟ್ ಎಲ್ಲ ಜನರಿಗೂ S S P scholarship update ತಲುಪ್ತಾ ಇದೆ. ಬಟ್ ಇನ್ನು ಕೆಲವೊಬ್ಬರಿಗೆ ಒನ್ ಟೂ ಪರ್ಸೆಂಟ್ ಅಷ್ಟೇ ತಲುಪಿಲ್ಲ. ಇವತ್ತು ಮಾರ್ನಿಂಗಿಂದ ಕಮೆಂಟ್ ಸೆಕ್ಷನಲ್ಲೂ ಕೂಡ ನೋಡಿದೆ ಮತ್ತು ಕೆಲವೊಬ್ಬರಿಗೆ ಫೋನ್ ಮಾಡಿ ಕೇಳಿದಾಗ ಅಮೌಂಟು ತಲುಪಿದೆ, ಎಲ್ಲ ಖಾತೆಗೂ ಅಮೌಂಟ್ ರಿಲೀಸ್ ಆಗಿದೆ. ಇವತ್ತಿಲ್ಲ ನಾಳೆ ಮಾರ್ನಿಂಗ್ ಅಥವಾ ಈ ವೀಕ್ ಒಳಗಡೆ ಎಲ್ಲ ಖಾತೆಗಳಿಗೆ ಒ ಬಿ ಸಿ ಕ್ಯಾಟಗರಿ ಅವರಿಗೆ, ಯಾಕಂದರೆ ಡಿಸೆಂಬರ್ ತಿಂಗಳಲ್ಲಿ ಎಸ್ ಸಿ ಎಸ್ ಟಿ ಎಲ್ಲ ಕ್ಯಾಟಗರಿ ಅವರಿಗೆ ಹಾಫ್ ಅಮೌಂಟ್ ಕ್ರೆಡಿಟ್ ಆಗಿತ್ತು. ಜನವರಿ ತಿಂಗಳಲ್ಲಿ ಒ ಬಿ ಸಿ ಮತ್ತು ಜನರಲ್ ಕ್ಯಾಟಗರಿ ಅವರಿಗೆ ಎಸ್ ಎಸ್ ಪಿ ಸಂಬಂಧಪಟ್ಟಂಥ ವಿದ್ಯಾಶ್ರೀ, ಯಶಸ್ವಿನಿ, ರೈತ ವಿದ್ಯಾನಿಧಿ ಇವುಗಳಿಗೆ ಅರ್ಧ ಅರ್ಧ ಅಮೌಂಟನ್ನು ಕ್ರೆಡಿಟ್ ಮಾಡ್ತೀವಿ ಅಂತೇಳಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಮತ್ತು ನಿಮ್ದೇನಾದರೂ ವೆರಿಫಿಕೇಷನ್ ಏನಾದರೂ ಕಂಪ್ಲೀಟ್ ಆಗಿಲ್ಲ ಅಂದರೆ ಎಸ್ ಎಸ್ ಪಿ ಪೋರ್ಟಲನ್ನು ಓಪನ್ ಮಾಡಿ, ನಿಮ್ಮ ಲಾಗಿನ್ ಆಗಿ ಓಪನ್ ಮಾಡಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಎಸ್ ಎಸ್ ಪಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮೇಲ್ I D ತೋರಿಸುತ್ತೆ. ಅಂದರೆ help support mail I D ಅಂತ ಇರುತ್ತೆ. ಅಲ್ಲಿ ಹೋಗಿ ನಿಮ್ಮ ಡಿ ಬಿ ಟಿ ಸ್ಟೇಟಸಲ್ಲಿ ಏನು ಕಾಣ್ತಾ ಇದೆಯಲ್ಲ ಅದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ರೆ ಅದಕ್ಕೆ ಮೇಲ್ ಮಾಡಬೇಕು. Within two three days working days ಒಳಗಡೆ ಅದಕ್ಕೆ ರಿಪೋರ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ರಿಪೋರ್ಟ್ ಬರಲಿಲ್ಲ ಅಂದರೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಬಿಡ್ತೀನಿ. ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಒಂದು ತಾಲೂಕು ಆಫೀಸಲ್ಲಿ ಮತ್ತು ಜಿಲ್ಲೆಯಲ್ಲಿ ಆಫೀಸ್ಗಳಿರುತ್ತೆ. ಒ ಬಿ ಸಿಗೆ, ಜನರಲ್ ಅವರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ. ಅಲ್ಲಿಗೆ ಹೋಗಿ ನಿಮ್ಮ ಅರ್ಜಿ ಹಾಕಿರ್ತಕ್ಕಂಥ ಅಪ್ಲಿಕೇಶನನ್ನು ಮತ್ತು ಅದರ ಜೊತೆಗೆ ಡಿ ಬಿ ಟಿ ಸ್ಟೇಟಸ್ ಏನು ತೋರಿಸ್ತಾ ಇದೆಯಲ್ಲ ಇದನ್ನೊಂದು ಪ್ರಿಂಟನ್ನು ತೆಗೆಸ್ಕೊಂಡು ವೆರಿಫಿಕೇಷನ್ ಮಾಡಿಸ್ಕೋಬೇಕು. ವೆರಿಫಿಕೇಷನ್ ಏನಾದರೂ ಕಂಪ್ಲೀಟ್ ಆಗಿಲ್ಲ ಅಂದರೆ ಇನ್ನು ಮುಂದೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಹಣ ಕ್ಯಾನ್ಸಲ್ ಆಗುತ್ತೆ. ಎಚ್ಚೆತ್ಕೊಳ್ಳಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಹತ್ರ ವಿಚಾರಿಸಿ. ಮತ್ತು ಇನ್ನು ಕೆಲವೊಬ್ಬರಿಗೆ ಡಿ ಬಿ ಟಿ ಪುಶ್ಡ್ ಅಂತ ಏನು ತೋರಿಸ್ತಾ ಇದೆಯಲ್ಲ ಇವ್ರದ್ದು ಇನ್ನು ಕೆಲವೊಬ್ರಿಗೆ ಬಂದಿಲ್ಲ. ಅವ್ರಿಗೆ ಯಾವಾಗ ಬರುತ್ತೆ ಅಂದರೆ ಡಿ ಡಿ ಪಿ ಆಫೀಸ್ ಹತ್ರ ಅಪ್ರೂವಲ್ ಪೆಂಡಿಂಗ್ ಇದೆ ಅಂತೇಳಿ ಅಪ್ಡೇಟ್ ಬಂದಿದೆ. ಅಪ್ರೂವಲ್ ಇದೆ, ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಪೆಂಡಿಂಗ್ ಇರತಕ್ಕಂಥ ಎಲ್ಲ ಎಸ್ ಎಸ್ ಪಿ ವಿದ್ಯಾರ್ಥಿಗಳಿಗೆ ಅಪ್ರೂವಲ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಯಾಕಂದರೆ ಎಸ್ ಎಸ್ ಪಿ ಏನು ಅರ್ಜಿ ಹಾಕ್ತಾ ಇದ್ದೀರಲ್ಲ, ಕೊನೆಯ ದಿನಾಂಕ ಜನವರಿ ಮೂವತ್ತೊಂದನೇ ತಾರೀಕಿದೆ. ಈ ಮೂವತ್ತೊಂದನೇ ತಾರೀಕು ಒಳಗಡೆನೆ ಅವರು ಅಪ್ರೂವಲ್ ಕೊಡಬೇಕು. ಎಲ್ಲ ಎಸ್ ಎಸ್ ಪಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸ್ಕಾಲರ್ಶಿಪ್ಗಳಿಗೂ ಕ್ಲಿಯರೆನ್ಸ್ ಕೊಡಬೇಕು. ಅದಕ್ಕಾಗಿ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಎಲ್ಲ ಎಸ್ ಎಸ್ ಪಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಕಾಲರ್ಶಿಪ್ಪನ್ನು ಕ್ಲಿಯರ್ ಮಾಡ್ತೀವಿ ಅಂತೇಳಿ ಎಸ್ ಎಸ್ ಪಿ ಕಡೆಯಿಂದ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಇದೇ ರೀತಿಯಾಗಿ ನಾನು ಹೆಚ್ಚಿನ ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.